ಧನ್ಯವಾದಗಳು ಗುರುಜಿ. ವಂದನ ಅರ್ಪಣೆ ದಯಾನಂದ್ರವರಿಂದ, ರಾಜ್ಯ ಅಧ್ಯಕ್ಷ.
ಇರುವ ಭಾಗ್ಯವ ನೆನೆದು ಬಾರೆನೆಂಬುದು ಬಿಡು, ಹರ್ಷಕ್ಕಿದು ನೂರು ದಾರಿ ಮಂಕುತಿಮ್ಮ ಎಂಬ ಕವಿವಾಣಿಯೊಂದಿಗೆ ಪ್ರಾತಸ್ಮರಣೀಯಾಗಿರ್ತಕ್ಕಂಥ ಎಲ್ಲ ಗುರುವರ್ಯಗಳ ಪಾದಾರವಿಂದಗಳಿಗೆ ಪಣಮಟ್ಟು ಕರ್ನಾಟಕ ಪ್ರೆಸ್ ಕ್ಲಬ್ ಈ ಒಂದು ವಿಶೇಷ ಸಮಾರಂಭದಲ್ಲಿ ನಾಡಿನ ವಿವಿಧ ಮೂಲೆಗಳಿಂದ ವಿವಿಧ ರಂಗಗಳಲ್ಲಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಅತಿಥಿ ಗಣ್ಯರಿಗೆ, ಸಾಧಕರಿಗೆ ಒಂದು ಗೌರವ ಸನ್ಮಾನವನ್ನ, ಪ್ರಶಸ್ತಿ ಪ್ರದಾನ ಸಮಾರಂಭವನ್ನ ಕರ್ನಾಟಕ ಪ್ರೆಸ್ ಕ್ಲಬ್ ಮೊದಲ ಬಾರಿಗೆ ಇಂಥ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೆ ಅಂತ ಹೇಳಿದ್ರೆ ಅದಕ್ಕೆಲ್ಲ ಇಲ್ಲಿ ನಿಂತಿರ್ತಕ್ಕಂಥ ಪೂಜ್ಯ ಗುರುಗಳ ಮತ್ತು ಹಿರಿಯರ, ಇಲ್ಲೆಲ್ಲ ನ್ಯಾಯಾಧೀಶರ ಆಶೀರ್ವಾದ ಅಂತೇಳಿ ನಾನು ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ. ಒಬ್ಬ ಮಾಧ್ಯಮದ ಸಂಘಟನೆಗೆ ಇದು ಯಾಕೆ ಬೇಕಾಗಿತ್ತು ಅಂತ ಹೇಳಿ ಕಟ್ಟ ಕಡೆಯ ಪ್ರಶ್ನೆ ನಮ್ಮಲ್ಲಿ ಉಳಿತದೆ, ಇದು ಯಾಕೆ ಬೇಕಾಗಿತ್ತು ಅಂತ ಹೇಳಿ. ನಾವು ಮಾಧ್ಯಮ ಸಂಘಟನೆಯಾಗಿ ಹರಿಹರದಲ್ಲಿ ಕಳೆದ ತಿಂಗಳಲ್ಲಿ ರಾಜ್ಯ ಮಟ್ಟದ ಪತ್ರಿಕಾ ಕಾರ್ಯಾಗಾರವನ್ನ ಮಾಡಿದ್ವಿ. ಹಾಗೆಯೇ ಕಳೆದ ವರ್ಷ ವೈದ್ಯರಿಗೆ ಪ್ರಶಸ್ತಿಯನ್ನ ಕೊಟ್ವಿ, ಶಿಕ್ಷಕರಿಗೆ ಪ್ರಶಸ್ತಿಯನ್ನ ಕೊಟ್ವಿ. ಇದರಿಂದ ಏನಾಯ್ತು ಅಂತ ಹೇಳಿದ್ರೆ, ಈ ಎರಡು ಪ್ರಶಸ್ತಿ ಪ್ರದಾನ ಸಮಾರಂಭದ ಏನಾಯ್ತು ಅಂತ ಹೇಳಿದ್ರೆ, ಕರ್ನಾಟಕ ಪ್ರೆಸ್ ಕ್ಲಬ್ ನಾಡಿನ ಮನೆ ಮನೆಗಳಲ್ಲಿ, ಮನಸ್ಸುಗಳಲ್ಲಿ ಉಳಿಲಿಕ್ಕೆ ಪ್ರಾರಂಭ ಮಾಡಿತು. ಹಾಗಾಗಿ ನಾವು ಈ ಪ್ರಶಸ್ತಿಯನ್ನು ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳ್ತೇವೆ. ಹಾಗೇನೆ ಕರ್ನಾಟಕ ಪ್ರೆಸ್ ಕ್ಲಬ್ ಅಂತ ಹೇಳಿದ್ರೆ ಅನೇಕ ನಮ್ಮ ಇಲ್ಲಿ ಪೂಜ್ಯನೀಯ ನ್ಯಾಯಾಧೀಶರು ಇದ್ದಾರೆ, ನಿವೃತ್ತ ನ್ಯಾಯಾಧೀಶರು, ಅವರು ಕೂಡ ನಮ್ಮ ಕರೆಗೆ ಹೋಗೊಟ್ಟು ಬಂದಿದ್ದಾರೆ. ಶ್ರುತಿ ಮೇಡಮ್ ಅವರು ಬಂದಿದ್ದಾರೆ. ಕಳೆದ ಬಾರಿ ನಮ್ಮ ಸಂಪುಟದ ಸಚಿವರು ಕೂಡ ಬಂದಿದ್ರು, ದೊಡ್ಡಣ್ಣವರು ಕೂಡ ಬಂದಿದ್ರು, ಪರಮ ಪೂಜ್ಯರು ಕೂಡ ಇಲ್ಲೇ ಇದ್ದಾರೆ, ಅವರು ಕೂಡ ಆಗಮಿಸ್ತಾ ಇದ್ರು. ಇದಕ್ಕೆಲ್ಲ ಯಾಕೆ ಬರ್ತಾರೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಒಂದು ಏನೋ ನಿಷ್ಕಲ್ಮಶವಾದ ಕೆಲಸ ಇದೆ ಅನ್ನಕ್ಕೋಸ್ಕರ ಬರ್ತಾರೆ ವಿನಃ ಮತ್ತೆ ಯಾವ ಕಾರಣಕ್ಕೂ ಬರಲ್ಲ ಅಂತೇಳಿ ನಾನು ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ. ಹಾಗಾಗಿ ತಮ್ಮೆಲ್ಲರ ಆಶೀರ್ವಾದ ಸದಾ ಇರಲಿ. ಕರ್ನಾಟಕ ಪ್ರೆಸ್ ಕ್ಲಬ್ ಮುಂದಿನ ದಿನಗಳಲ್ಲಿ ಅನೇಕ ಸಾಮಾಜಿಕ ಮುಖಿ ಕೆಲಸಗಳನ್ನ ನಾವು ಮಾಡ್ತಾ, ಅನೇಕ ರೂಪರೇಷೆಗಳನ್ನ ಮಾಡ್ತಾ, ನಮ್ಮ ಕೈಲಾದಷ್ಟು ಈ ಸಮಾಜಕ್ಕೆ ಸೇವೆಯನ್ನ ಕೊಡ್ತಾ ಮಾಡ್ತಾ ಇದ್ದೇವೆ. ಕೇವಲ ಪತ್ರಿಕೋದ್ಯಮದಲ್ಲಿ ಪತ್ರಕರ್ತರನ್ನ ನಾವು ಕೂಡ ಏನ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಒಂದ್ ಸ್ವಲ್ಪ ಅವ್ರನ್ನ ಫಿಲ್ಟರೈಸೇಷನ್ ಮಾಡ್ತಾ ಇದ್ದೀವಿ. ಪ್ರಸಕ್ತ ವಿದ್ಯಮಾನಗಳಿಗೆ ತಕ್ಕಂತೆ ಅವರನ್ನ ಅಣಿಗೊಳಿಸ್ತಾ ಇದ್ದೇವೆ ನಾವು ಇವತ್ತು. ಅಂತ ಒಂದು ಕೆಲಸವನ್ನ ನಮ್ಮ ಕರ್ನಾಟಕ ಪ್ರೆಸ್ ಕ್ಲಬ್ ಮಾಡ್ತಾ ಇದೆ ಅಂತೇಳಿ ಹೆಮ್ಮೆಯಿಂದ ಹೇಳ್ತಾ, ಇವತ್ತಿನ ಕಾರ್ಯಕ್ರಮದಲ್ಲಿ ಪಾವನ ಸಾನ್ನಿಧ್ಯವನ್ನು ವಹಿಸಿ ನಮ್ಮೆಲ್ಲರನ್ನ ತಮ್ಮ ನುಡಿಗಳ ಮೂಲಕ ಹರಸಿ ಆಶೀರ್ವದಿಸಿ ಪ್ರಶಸ್ತಿ ಮೂಲಕ ಎಲ್ಲರನ್ನ ಆಶೀರ್ವದಿಸಿದ ಶ್ರೀ ಕ್ಷೇತ್ರ ಪಾನಹಳ್ಳಿ ಮಠದ ಪೀಠಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಶ್ರೀ ಶ್ರೀ ಸಿದ್ದರಾಜ ಸ್ವಾಮಿಗಳಿಗೆ ಈ ಕಾರ್ಯಕ್ರಮದ ಪರವಾಗಿ, ನಮ್ಮೆಲ್ಲರ ಪರವಾಗಿ ಭಕ್ತಿಪೂರ್ವಕ ಪ್ರಣಾಮಗಳನ್ನ ಸಲ್ಲಿಸ್ತಾ ಇದ್ದಾವೆ.
ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕರೆಗೆ ಹೋಗೊಟ್ಟು ಗೌರವಾನ್ವಿತ ನ್ಯಾಯಾಧೀಶರಾಗಿರ್ತಕ್ಕಂಥ ಶ್ರೀಯುತ ಪದ್ಮರಾಜ್ ನೇಮಿಚಂದ್ರ ದೇಸಾಯಿ ಸರ್ಗೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ ಸರ್ ತಮಗೆ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಈ ಒಂದು ಸಭೆಯಿಂದ ನಿರ್ಗಮಿಸಿದಂತ ಶ್ರೀ ಕೀರ್ತಿ ಗಣೇಶ್ ಅವರಿಗೆ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ಹಾಗೆಯೇ ಆದಿನಿ ಚಿಂಚಗಿರಿ ಮಹಾಸಂಸ್ಥಾನ ಮಠದ ಶಿಕ್ಷಣ ಸಂಸ್ಥೆಗಳ ಒಂದು ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಡಾಕ್ಟರ್ JN Ramakrishna ಗೌಡರು ಕೂಡ ಈ ಒಂದು ಸಭೆಯಿಂದ ತೆರಳಿದ್ದಾರೆ. ಅವರಿಗೂ ಕೂಡ ಅವರ ಅನುಪಸ್ಥಿತಿಯಲ್ಲಿ ನಿಮ್ಮ ಚಪ್ಪಾಳೆ ಮೂಲಕ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ವಿಶೇಷವಾಗಿ ಮಾನವ ಬಂಧುತ್ವ ವೇದಿಕೆ ಮೂಲಕ ಈ ನಾಡಿನಲ್ಲಿ ಅನೇಕ ಜಾಗೃತಿ ಕಾರ್ಯಕ್ರಮಗಳನ್ನ ಮೂಡಿಸ್ತಾ ಇರುವಂತಹ ಮಾನವ ಬಂಧುತ್ವ ವೇದಿಕೆ ರಾಜ್ಯ ಸಂಚಾಲಕರಿರ್ತಕ್ಕಂಥ ಡಾಕ್ಟರ್ AB Ramachandrappa sir ಅವರು ಕೂಡ ಈ ಒಂದು ನಮ್ಮ ಸಭೆಗೆ ಆಗಮಿಸಿ ಅವರು ಕೂಡ ಸಭೆಯಿಂದ ನಿರ್ಗಮಿಸಿದ್ದಾರೆ. ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೇವೆ. ಇನ್ನೊಂದು ವಿಶೇಷವಾಗಿ ನಾನು ಹೇಳಬೇಕು, ಸೌದಿ ಅರೇಬಿಯಾದಲ್ಲಿ ಸಮಾಜ ಸೇವಕರಾಗಿ ಮುಂದಿನ ದಿನಮಾನಗಳಲ್ಲಿ ನಾವು ಬಹಳ ಹೆಮ್ಮೆಯಿಂದ ಹೇಳಬೇಕು, ನಮ್ಮ ದೇಶವನ್ನು ಬಿಟ್ಟು ಬೇರೆ ದೇಶದಲ್ಲಿ ಕೂಡ ನಾವು ಕಾರ್ಯಕ್ರಮವನ್ನ ಮಾಡಲಿಕ್ಕೆ ನಮ್ಮ ರವಿ ಮಹಾದೇವರು ಕೂಡ ಮುಂದೆ ಬಂದಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಕರ್ನಾಟಕ ಪ್ರೆಸ್ ಕ್ಲಬ್ ಕೇವಲ ಕರ್ನಾಟಕದಲ್ಲಿ ಅಲ್ಲ, ವಿದೇಶದಲ್ಲಿ ಕೂಡ ಕಾರ್ಯಕ್ರಮ ಮಾಡ್ತಾ ಇದೆ ಅಂತೇಳಿ ಬಹಳ ಹೆಮ್ಮೆಯಿಂದ ಈ ಸಭೆ ಮೂಲಕ ನಾನು ಹೇಳ್ತೇನೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. ವಿಶೇಷವಾಗಿ ನಮ್ಮ ಹೂವಿನ ಹಡಗಲಿ ಅಂತ ಹೇಳಿದ್ರೆ ಮಲ್ಲಿಗೆ ನಾಡು ಸನ್ಮಾನ್ಯ ಶ್ರೀ ದಿವಂಗತ MP Prakash ಅವರ ಹೆಸರು ಕೇಳಿದ್ರೆ ಅನ್ಕೊಂಡಿದ್ದೀನಿ. ದಿವಂಗತ MP Prakash ಅವರು ಸಿದ್ದರಾಮಯ್ಯರವರ ಆಪ್ತ ಬಲಗೈ ಬಂಟ, ಒಬ್ಬ ಸಂಸದೀಯ ಪಟುವಾಗಿ, ಕಾನೂನಿನ ಸಚಿವರಾಗಿ, ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಲ್ಲಿಗೆ ನಾಡು ಹೂವಿನ ಹಡಗಲಿಯಲ್ಲಿ ಇವತ್ತು ಅನೇಕ ಸಾಹಿತ್ಯ ಕಾರ್ಯಕ್ರಮಗಳು, ಚಟುವಟಿಕೆಗಳು ನಿರಂತರವಾಗಿ ನಡೀತಾ ಇದ್ದಾವೆ. ಅಂತ ಒಂದು ಕಾರ್ಯವನ್ನ ಒಬ್ಬ ಶಿಕ್ಷಕರಾಗಿ ಮಕ್ಕಳಿಗೆ ಉಚಿತವಾಗಿ ಸಂವಿಧಾನದ ಪುಸ್ತಕವನ್ನು ಕೊಡೋದ್ರ ಮೂಲಕ, ಪುಸ್ತಕಗಳನ್ನ ಕೊಟ್ಟು ಮಕ್ಕಳಲ್ಲಿ ಓದುವ ಒಂದು ಹವ್ಯಾಸವನ್ನ ಮಾಡೋದ್ರ ಮೂಲಕ ಮಕ್ಕಳಿಗಾಗಿ ಲಕ್ಷಾಂತರ ರೂಪಾಯಿಗಳನ್ನ ಖರ್ಚು ಮಾಡಿ ಮಕ್ಕಳನ್ನೇ ಓದುಗಳನ್ನಾಗಿ ಮಾಡತಕ್ಕಂಥ ಸಿಂಚನ ಪ್ರಕಾಶನದ ಶ್ರೀಯುತ ಸುರೇಶ್ ಅಂಗಡಿ ಸರ್ ನಮ್ಮ ಮುಂದಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ವಿಶೇಷವಾಗಿ ಇಲ್ಲಿ ನೆನಪು ಮಾಡ್ಕೊಳ್ಬೇಕು, ಈ ಎಲ್ಲಾ ಕಾರ್ಯಕ್ರಮಗಳಿಗೆ ಒಬ್ಬ ರೂವಾರಿ ಇದ್ದಾರೆ, ಕಾಣದ ಕೈಗಳು ಕೆಲಸ ಮಾಡ್ತಾ ಇದ್ದಾವೆ. ಅವ್ರು ಯಾರು ಅಲ್ಲ, ನಮ್ಮ ಗೌರವ ಅಧ್ಯಕ್ಷರು. ಅವರು ಹೇಗಿದ್ದಾರೆ ಅಂತ ಹೇಳಿದ್ರೆ, ಹುಡುಗರಾಗಿ ನಮಗೆ ಮಾರ್ಗದರ್ಶಕರಾಗಿ ನಮ್ಮ ರಾಮಸ್ವಾಮಿ ಸರ್ ಅವರು ನಮಗೆ ಮಾರ್ಗದರ್ಶನ ನೀಡೋದ್ರ ಮೂಲಕ ಈ ಕಾರ್ಯಕ್ರಮದ ಯಶಸ್ಸಿಗೆ ಪ್ರಮುಖ ಕಾರಣ ಅಂತ ಹೇಳಿದ್ರೆ ನಮ್ಮ ರಾಮಸ್ವಾಮಿ ಸರ್ ಅವರು. ಜೋರಾದ ಚಪ್ಪಾಳೆಗಳ ಮೂಲಕ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ಇನ್ನೊಂದು ನಾನು ಬಹಳ ಹೆಮ್ಮೆಯಿಂದ ಹೇಳಬೇಕು, ತಮ್ಮ ಅನಾರೋಗ್ಯದಲ್ಲಿ ಕೂಡ ಅನೇಕ ರಾಜ್ಯೋದ್ದಗಲಕ್ಕೂ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿರುವಂತಹ ನಮ್ಮ ಕರ್ನಾಟಕ ಪ್ರೆಸ್ ಕ್ಲಬ್ನ ಎಲ್ಲರಿಗೂ ಚಿರಪರಿಚಿತರವಾಗಿರುವಂತಹ ರಮೇಶ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಇದ್ದು ನಮ್ಮ ಜೊತೆಗೆ ನಮಗೆ ಮಾರ್ಗದರ್ಶನ ನೀಡಿರ್ತಕ್ಕಂಥ ಶ್ರೀಯುತ ರಮೇಶ್ SG ಅವರಿಗೂ ಕೂಡ ಕರ್ನಾಟಕ ಪ್ರೆಸ್ ಕ್ಲಬ್ನ ಪ್ರಧಾನ ಕಾರ್ಯದರ್ಶಿಗಳು ಇವರಿಗೂ ಕೂಡ ಜೋರಾದ ಚಪ್ಪಾಳೆಗಳ ಮೂಲಕ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದಾವೆ. ಹಾಗೇನೆ ಅಚ್ಚುಕಟ್ಟಾಗಿ ನಿರೂಪಣೆ ಮಾಡಿ ಹಾಗೇನೆ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೆ ಕಾರಣಭೂತರಾಗಿರ್ತಕ್ಕಂಥ ಕಾರ್ಯದರ್ಶಿಯಾಗಿರ್ತಕ್ಕಂಥ ಗಂಗಾಧರ್ ಎಸ್ ಅವರಿಗೂ ಕೂಡ ಜೋರಾದ ಚಪ್ಪಾಳೆಗಳ ಮೂಲಕ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೇವೆ. ಬಹಳ ಅಚ್ಚುಕಟ್ಟಾಗಿ ನಿರೂಪಣೆ ಮಾಡಿರ್ತಕ್ಕಂಥ ರೇಖಾ ಮೇಡಮ್ನವರಿಗೂ ಹಾಗೇನೆ ನಮ್ಮ ಅನೇಕ ಕಾಣದ ಕೈಗಳಾಗಿ ನಮ್ಮ ಇಲ್ಲಿ ಕೆಲಸವನ್ನ ಮಾಡಿರ್ತಕ್ಕಂಥ ನಮ್ಮ ಕರ್ನಾಟಕ ಪ್ರೆಸ್ ಕ್ಲಬ್ನ ಕುಟುಂಬದ ಸದಸ್ಯರಿಗೂ ಜೋರಾದ ಚಪ್ಪಾಳೆಗಳ ಮೂಲಕ ಧನ್ಯವಾದಗಳನ್ನ ಸಲ್ಲಿಸ್ತಾ, ನನ್ನ ಮಾತಿನಿಂದ ತಮಗೇನಾದ್ರೂ ಬೇಸರ ಆಗಿದ್ರೆ ವಿರಾಮ ನನಗೆ ಒಂದಿಷ್ಟು ತಮ್ಮ ಆಶೀರ್ವಾದ ನೀಡೋದ್ರ ಮೂಲಕ ನನ್ನನ್ನು ಕ್ಷಮಿಸಬೇಕು ಅಂತೇಳಿ ಹೇಳ್ತಾ ನನ್ನ ಮಾತಿಗೆ ವಿರಾಮ ನೀಡ್ತೇನೆ. ಧನ್ಯವಾದಗಳು.
ಧನ್ಯವಾದಗಳು ಸರ್ ನಿಮಗೂ ಕೂಡ. ಮುಂದಿನ ಕಾರ್ಯಕ್ರಮ ನೃತ್ಯ ಮಾಡಿದಂತಹ ಮಕ್ಕಳಿಗೆ ಮೆಡಲ್ ಮತ್ತೆ ಮೂಮೆಂಟ್ ಕೊಡುವಂತ ಕಾರ್ಯಕ್ರಮ, ನೆನಪಿನ ಕಾಣಿಕೆಯನ್ನ Shri Jyothi Arts and Cultural Academy students Dream Dance Class Academy ದಯವಿಟ್ಟು ವೇದಿಕೆ ಮೇಲೆ ಬರಬೇಕು, ಪ್ರಶಸ್ತಿಯನ್ನ ಸ್ವೀಕರಿಸ್ಕೋಬೇಕು. ಹಾಗೆ ಶ್ರೀ ಜ್ಯೋತಿ ಆರ್ಟ್ಸ್ ಅಂಡ್ ಕಲ್ಚರಲ್ ಅಕಾಡೆಮಿಯ ನೃತ್ಯ ಪಟುವಾದಂತಹ ಪ್ರಭಾ ಮೇಡಮ್ ಅವರಿಗೆ ಪುಟ್ಟ ಸನ್ಮಾನ ಕೂಡ ಇದೆ, ದಯವಿಟ್ಟು ನಮ್ಮ ಸನ್ಮಾನವನ್ನ ಸ್ವೀಕರಿಸಬೇಕು.
ಅಣ್ಣ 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 ಸ್ವಲ್ಪ ಹಿಂದೆ ಸರ್. ಹಲೋ ಸರ್, ಹಿಂದೆ ಬರಕ್ಕೆ ಯಾಕೆ ಮುಂದಕ್ಕೆ ಹೋಗ್ತಾರೆ ಗೊತ್ತಿಲ್ಲ. ಅವ್ರು ಸುಮ್ಮನೆ ಫೋಟೋ ತೆಗಿಯಂತೆ.
ಗ್ರೂಪ್ ಫೋಟೋ, ಗ್ರೂಪ್ ಫೋಟೋ ಎಲ್ಲ ಪುಟಾಣಿಗಳ ಎಲ್ಲ ಹಿಂದೆ ಬನ್ರಮ್ಮ, ಹಿಂದೆ ನಿಂತ್ಕೊಳ್ಳಿ ಎಲ್ಲ, ಪಟ್ಟಂತ ಬನ್ನಿ ಬೇಗ.